ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಾಡ್ತಾಯಿದ್ದೀನಿ puliyogare gojju. ಒಂದು ನಾಲ್ಕರಿಂದ ಐದು ಜನಕ್ಕೆ ಮಾಡೋ ಅಷ್ಟು puliyogare ಪುಡಿ ಅಳತೆ, ಸರಿಯಾದ ಅಳತೆಯಲ್ಲಿ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ಮೊದಲಿಗೆ puliyogare ಪುಡಿ ಮಾಡೋದಕ್ಕೆ ಪದಾರ್ಥಗಳನ್ನ ಫ್ರೈ ಮಾಡ್ತೀನಿ. ಎರಡು ಸ್ಪೂನ್ ಧನಿಯಾ, ಧನಿಯಾ ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಒಂದು ಸ್ಪೂನ್ ಜೀರಿಗೆ ಹಾಕ್ತೀನಿ. ಎಲ್ಲನೂ ಎಲ್ಲ ಪದಾರ್ಥನೂ ಒಂದು ಅರ್ಧ ಸ್ಪೂನು ಸಾಸಿವೆ ಹಾಕಿದ್ದೀನಿ. ಎಲ್ಲ ಪದಾರ್ಥನೂ ಲೋ ಫ್ಲೇಮಲ್ಲೇ ಹುರ್ಕೋಬೇಕು, ಆವಾಗಲೇ ಚೆನ್ನಾಗಾಗತ್ತೆ. ಈಗ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ, ಒಂದು ಅರ್ಧ ಸ್ಪೂನು ಕಾಳುಮೆಣಸು, ಕಾಲು ಸ್ಪೂನು ಮೆಂತೆ, ಇದಿಷ್ಟನ್ನು ಹುರಿತಾ ಇದ್ದೀನಿ. ಕೆಂಪಗಾಗೋ ತನಕ ಹುರಿಬೇಕು ಅಷ್ಟನ್ನು. ಈಗ ಕಡಲೆ ಬೀಜ ಎರಡು ಸ್ಪೂನ್ ಕಡಲೆ ಬೀಜ ನಾನು ತೊಗೊಂಡಿದ್ದೀನಿ. ಒಂದು ಅರ್ಧ ಇಂಚಷ್ಟು ಚಕ್ಕೆ, ಕಡಲೆ ಬೀಜ ಕೆಂಪಗಾಗೋ ತನಕನೂ ಹುರಿಬೇಕು. ಈಗ ಎಳ್ಳು, ಕಪ್ಪು ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳು ಕೂಡ ಹಾಕ್ಬೋದು. ಒಂದು ಸ್ಪೂನ್ ಎಳ್ಳು. ಎಳ್ಳು ನೋಡಿ ಬಿಸಿ ಇತ್ತು ಪ್ಯಾನ್, ಅದ್ರ ಮೇಲೆ ಹಾಕ್ತಾ ಇದ್ದಂಗೆ ಪಟ ಪಟ ಅಂತ ಸಿಡಿಯೋಕ್ಕೆ ಶುರು ಆಯಿತು. ಸಾಕು, ಅಷ್ಟು ಹುರಿದ್ರೆ ಸಾಕು. ಈಗ ಕರ್ಬೇವಿನ ಸೊಪ್ಪು, ಒಂದು ಕಡ್ಡಿ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಈ ರೀತಿ ಪ್ರೆಸ್ ಮಾಡಿ ಹುರಿಬೇಕು. ಆವಾಗ ಅದು ತಣ್ಣಗಾದ್ಮೇಲೆ ಗರಿಗರಿಯಾಗುತ್ತೆ, ಚೆನ್ನಾಗಿ ಪುಡಿ ಆಗುತ್ತೆ. ನಾನು ಅಷ್ಟು ಪದಾರ್ಥಗಳನ್ನ ಸಪ್ರೇಟ್ ಸಪ್ರೇಟಾಗಿ ಹುರಿತಾ ಇದ್ದೀನಿ, ಯಾಕಂದರೆ ಒಂದೊಂದು ಬೇಗ ಹುರಿಯತ್ತೆ, ಒಂದೊಂದು ಟೈಮ್ ತೊಗೊಳತ್ತೆ. ಹಾಗಾಗಿ ನಾನೆಲ್ಲ ಸಪ್ರೇಟಾಗಿ ಹುರಿತಾ ಇದ್ದೀನಿ. ನೋಡಿ, ಒಣಮೆಣ್ಸಿನ್ಕಾಯಿ ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಒಣ ಕೊಬ್ಬರಿ ಇದನ್ನು ಒಂದೆರಡು ಸ್ಪೂನ್, ಎರಡು ಮೂರು ಸ್ಪೂನ್ ಅಷ್ಟು ಆಗುತ್ತೆ. ಹುರಿದು ತೆಗೆದಿಟ್ಟಿದ್ದೀನಿ ನೋಡಿ. ಅಷ್ಟು ಪದಾರ್ಥನ ಹುರಿದಿದ್ದೀನಿ. ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ಪೂರ್ತಿ ತಣ್ಣಗಾದ್ಮೇಲೆ ನಾನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ತೀನಿ. ಈಗ ಪೂರ ತಣ್ಣಗಾಗಿದೆ.
ಇದಕ್ಕೆ ಅರಿಶಿನ ಮತ್ತು ರುಚಿಗೆ ಉಪ್ಪು, ಹಿಂಗು ಹಾಕಿ ಹಾಕ್ತಾಯಿದ್ದೀನಿ. ನೋಡಿ, ನಾನು ಹೇಳೋದು ಮರೆತೆ, ಮೊದಲಿಗೆ ನಾನು ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೀನಿ. ಮತ್ತು ಮಿಕ್ಸಿ ಜಾರ್ಗೆ ನಾನು ಬೆಲ್ಲ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಬೆಲ್ಲ. ನೋಡಿ, ಗ್ರೈಂಡ್ ಮಾಡಿದ್ದೀನಿ ನಾನು. ತುಂಬ ನೈಸಾಗಿ ಮಾಡಬಾರ್ದು, ಸ್ವಲ್ಪ ದಪ್ಪ ದಪ್ಪಕ್ಕೆ ಇರಬೇಕು. ನೋಡಿ, ಈ ರೀತಿ ಇದು ಪುಡಿ ಮಾಡ್ತಾ ಇದ್ದಂಗೆ ಒಳ್ಳೆ ಘಮ ಘಮ ಅಂತ ಇರುತ್ತೆ ಮನೆಯೆಲ್ಲ, ತುಂಬ ಚೆನ್ನಾಗಾಗತ್ತೆ. ಈ ಅಳತೆಲಿ ಮಾಡಿ ನೋಡಿ, ತುಂಬ ಪರ್ಫೆಕ್ಟಾಗಿ ಕರೆಕ್ಟಾಗಿ ಆಗುತ್ತೆ. ಈಗ ನಾನು ಒಂದು ಬಾಣಲೆಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ಮೇಲೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿತಾ ಇರುವಾಗ ಕಡಲೆ ಬೀಜ ಹಾಕಿದ್ದೀನಿ ನಾನು ಮೊದಲಿಗೆ. ಕಡಲೆ ಬೀಜ ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ಉದ್ದಿನಬೇಳೆ ಸ್ವಲ್ಪ, ಕಡಲೆಬೇಳೆ ಸ್ವಲ್ಪ ಹಾಕಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು ಚೆನ್ನಾಗಿ ಕೆಂಪು ಆಗೋ ತನಕ ಫ್ರೈ ಮಾಡಬೇಕು. ತುಂಬ ಚೆನ್ನಾಗಾಗುತ್ತೆ puliyogare ಈ ರೀತಿ ಮಾಡಿ ನೋಡಿ. ಮತ್ತು ಒಂದು ಒಣಮೆಣ್ಸಿನ್ಕಾಯಿ ಮುರಿದು ಹಾಕಿದ್ದೀನಿ ಒಗ್ಗರಣೆಗೆ. ಈಗ ನೋಡಿ, ಹುಣಸೆ ರಸ ಹಾಕ್ತಾಯಿದ್ದೀನಿ. ಹುಣಸೆ ರಸ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಸ್ವಲ್ಪ ಕುದೀಲಿ. ಮೊದಲೇ ಅದು ಬಿಸಿ ಇರೋದ್ರಿಂದ ಹಾಕ್ತಾ ಇದ್ದಂಗೆ ಕುದೀತಾ ಇರುತ್ತೆ. ಒಂದು ಸ್ವಲ್ಪ ಒಗ್ಗರಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಇದಕ್ಕೆ ಪುಡಿ ಹಾಕ್ತೀನಿ. ಪುಡಿ ಯಾವಾಗ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋಬೋದು. ನಾನೊಂದು ಮೂರು ಸ್ಪೂನಷ್ಟು ಹಾಕಿದ್ದೀನಿ, ಮೂರು ಮೂರುವರೆ ಸ್ಪೂನಷ್ಟು ಹಾಕಿದ್ದೀನಿ. ಒಂದು ಮೂರು ಜನಕ್ಕೆ ಆಗೋಷ್ಟು ನಾನು ಮಾಡ್ತಾಯಿದ್ದೀನಿ. ನಾನು ಪುಡಿ ಅಳತೆ ಮಾಡಿರೋದು ಒಂದು ನಾಲ್ಕರಿಂದ ಐದು ಜನಕ್ಕೆ ಆಗೋಷ್ಟು ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಪುಡಿನ ನಾನು ತೆಗೆದಿಟ್ಟಿದ್ದೀನಿ, ಮತ್ತೆ ಯಾವಾಗಾದ್ರು ಬೇಕಾದರೆ ಮಾಡ್ಕೋಬೋದು. ಈಗ ನೋಡಿ, ಪುಡಿ ಹಾಕಿದ ಕೂಡಲೇ ಸ್ಟವ್ ಆಫ್ ಮಾಡಿ ಹಾಗೆ ಒಗ್ಗರಣೆ ಜೊತೆ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಸಾಕು. ತುಂಬ ಹುರಿಯೋದು ಬೇಡ, ಪುಡಿ ಕಪ್ಪಗಾಗ್ಬಿಡುತ್ತೆ, ಟೇಸ್ಟ್ ಎಲ್ಲ ಹಾಳಾಗುತ್ತೆ. ಪುಡಿ ಹಾಕಿ ಸ್ಟವ್ ಆಫ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಗ್ಗರಣೆ ಜೊತೆ ಸಾಕು. ಮಾಡಾದಮೇಲೆ ಅನ್ನ ಅನ್ನ ಹಾಕಿದ್ದೀನಿ. ಅನ್ನ ಬಿಡಿ ಬಿಡಿಯಾಗಿ ಮಾಡಿದ್ದೀನಿ ನಾನು, ಬಿಡಿ ಬಿಡಿಯಾಗಿದ್ದರೆ ಚೆನ್ನಾಗಿರುತ್ತೆ. ನೋಡಿ, ಸರಿಯಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ರುಚಿ ನೋಡಿಬಿಟ್ಟು ಇದಕ್ಕೆ ಬೇಕಿದ್ರೆ ಮತ್ತೆ ನಿಮಗೆ ಹುಳಿ ಕಮ್ಮಿ ಅನಿಸಿದ್ರೆ ಮೇಲೆ ಹಾಗೆ ಹುಣಸೆ ರಸ ಹಾಕ್ಬೋದು, ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕ್ಬೋದು, ಮತ್ತು ಪುಡಿ ಏನಾದ್ರು ಕಮ್ಮಿ ಅನಿಸಿದ್ರೆ ಮತ್ತೆ ಮೇಲೆ ಪುಡಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ಬೋದು, ಚೆನ್ನಾಗಾಗತ್ತೆ. ಈಗ ರೆಡಿ ಇದೆ ಸೂಪರಾಗಿ puliyogare. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.